Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ್ತಾರೆ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸ್ವಲ್ಪ ಕೋಲ್ಡ್ ಕಡಿಮೆ ಆಗೈತಿ. ಇವತ್ತು ಶ್ರಾವಣದ ಮೊದಲೇ ಶುಕ್ರವಾರ ನೋಡ್ರಿ. ನನ್ನ ಫೇವ್ರೇಟ್ ನೋಡ್ರಿ ಪೂಜಾ ದಿನಗಳು ಅಂದರೆ ನನಗೆ ಇಷ್ಟ. ಹಾಗಾಗಿ ಅಪ್ಪನ ಡ್ಯೂಟಿ ಐತ್ಲ, ಹಂಗೆ ಪೂಜೆ ಮಾಡೋಕ್ಕೂ ಟೈಮ್ ಐತಿ, ಹಂಗೆ ಅದೊಂದು ಖುಷಿ ನೋಡ್ರಿ. ಶುಕ್ರವಾರ ಇದ್ದ ದಿವಸ ಮಧ್ಯಾಹ್ನ ಡ್ಯೂಟಿ ಇದ್ರೆ ನೋಡ್ರಿ ನೀವು ಅಂತ ಪೂಜೆ ಮಾಡೋಕ್ಕಾಗತ್ತೆ. ಈಗ ನೋಡ್ರಿ ಬೆಳಗ್ಗೆ ಎದ್ದು ಕಸ ಪರ್ಶಿ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಮುಗಿಸ್ಕೊಂಡು ಈ ಪೂಜೆ ಮಾಡ್ಬೇಕಂತ ಸ್ಟಾರ್ಟ್ ಮಾಡೇನಿ. ಬರ್ರಿ ಇವತ್ತು ಡೈಲಿ ರೂಟೀನ್ ಎಲ್ಲ ಹಂಗೆ ಎಲ್ಲ ಹೋಗೋತದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಶುಕ್ರವಾರ ಪೂಜೆ ಮಾಡ್ಬೇಕು ನೋಡ್ರಿ. ಫಸ್ಟ್ ಶ್ರಾವಣ ಶುಕ್ರವಾರ ನೋಡ್ರಿ. ಈಗೆಲ್ಲ ಈಗ ನಿನ್ನೆ ಹಾಲು ಹರಿದಿದ್ದೆಲ್ಲ ಹಾಗೆ ಐತಿ. ಈಗ ನೀಟಾಗಿ ತೊಳ್ಕೊಂಡು ಎಲ್ಲ ದೇವ್ರ ಪೂಜೆ ಮಾಡೋಣ ಬರ್ರಿ ಪಟ್ ಪಟ್. ನಿನ್ನೆ ಹಾಲು ಹರಿದೈತಿ, ಎಲ್ಲ ಕ್ಲೀನ್ ಮಾಡಿ ದೇವ್ರ ತಿಕ್ಕಿ ಪೂಜೆ ಮಾಡಿ ನೆಕ್ಸ್ಟ್ ಇವತ್ತು ಹೊರಗೆ ಹಾಲು ಏರಕ್ಕೆ ಹೋಗ್ಬೇಕು ನೋಡ್ರಿ. ಬರೀ ಪಟ್ ಪಟ್ ಪೂಜೆ ಮಾಡ್ಕೊಳ್ಳು. ಮತ್ತು ದಿವ್ಯಾನು ಹೋದ್ಲು ಬಾಗೇವಾಡಿಗೆ ನಮ್ಮ ಮಮ್ಮಿ ಹತ್ರ. ಯಾಕಂದ್ರೆ ಮಮ್ಮಿ ಒಬ್ಬರೇ ಕೈ ನೋಡ್ರಿ. ಹಾಗಾಗಿ ಶ್ರಾವಣ ಶುಕ್ರವಾರ ಪೂಜೆ ಸುನಂದ ಇರ್ತಿದ್ಲು ಪ್ರತಿ ವರ್ಷ. ಈ ವರ್ಷ ಆಕಿನೂ ಗಂಡ ಮನೆಗೆ ಹೋಗ್ಯಾಳ, ಹಂಗಾಗಿ ನಮ್ಮ ಒಬ್ಬಾಕಿನ ಅದ ಅಂತೇಳಿ ಈಗ ದಿವ್ಯಾ ಹೋಗ್ಯಾಳ ನೋಡ್ರಿ. ಅದಕ್ಕೆ ನಾನು ಒಬ್ಬಾಕಿಗಿನಿ. ಚಿನ್ನು ನೋಡ್ರಿ ಇಲ್ಲಿ ಪೂಜೆ ಸಾಮಾನೆಲ್ಲ ನಿನ್ನೆ ರಾತ್ರಿನೇ ತಂದಿಟ್ಟಾರ. ಇಲ್ಲಿ ಚಿನ್ನು ಹೋಮ್ವರ್ಕ್ ಮಾಡಾಕತ್ತಾರ ನೋಡ್ರಿ. ಗುಡ್ ಬಾಯ್ ಆಗ್ಯಾನ್ರಿ ಚಿನ್ನು. ಈಗ ನೋಡ್ರಿ ಬಡ ಬಡ ದೇವ್ರ ತಿಕ್ಕೋತೀನಿ. ಪಿತಾಂಬ್ರ ಹಚ್ಚಿ ದೇವ್ರ ಕ್ಲೀನಾಗಿ ದೇವ್ರ ತಿಕ್ಕೊಂಡು ಪೂಜೆ ಮಾಡ್ತೀನಿ ಬರ್ರಿ ಬಡ ಬಡ. ಈಗ ನೋಡ್ರಿ ದೇವ್ರ ಎಲ್ಲ ತಿಕ್ಕೊಂಡ ಪೂಜೆ ಸಾಮಾನು ಇಷ್ಟು ತಂದಾರ. ಇವಿಷ್ಟು ಬಡ ಬಡ ಪೂಜೆ ಸಾಮಾನು ಲಕ್ಷ್ಮೀ ಪೂಜೆಕಂತ ತಂದಿದ್ದು ಎಲ್ಲ ಸಾಮಾನು ತೆಗೆದಿಟ್ಕೊಂಡು ನೆಕ್ಸ್ಟ್ ಪೂಜೆ ಮಾಡೋಣ ಬರ್ರಿ ಬಡ ಬರ. ಈಗ
కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
కొండలలో నెలకొన్న కోనేటి రాయుడువాడు.
ನೀವು ಈ ಅಮ್ಮ ಕಾಯಿ ಹೊಲಾತ.
ನಾ ಬರತೀನಿ.
ಹ್ಞೂ.
ಈ ವಿಡಿಯೋ ನೋಡ್ರಿ, ನಮ್ಮ ಚಿನ್ನು ಮಾಡಾಕತ್ತಾನ. ಅವಂಗ ಕಾಯಿ ಹೊಡಿ ಚಿಂತೆ ಆಗೈತ್ರಿ. ಅಮ್ಮ ಯಾವಾಗ ಕಾಯಿ ಹೊಡಿತೀಯಮ್ಮ, ಯಾವಾಗ ಪೂಜೆ ಮುಗಿಸ್ತೀಯಮ್ಮ, ನಿನ್ನ ಪೂಜೆಯಾಗನ ಕಾಯಿ ನೀರು ನಾನೇ ಕುಡಿತೀನಮ್ಮ. ಏ ಕಾಯಿ ನಾ ಹೊಡಿತೀನಿ ಅಂದ್ರಪ್ಪು, ಅದಕ್ಕೆ ಕಾಯಕತ್ತ ನೋಡ್ರಿ. ಅಮ್ಮ ಕಾಯಿ ಹೊಡಿ ಫಸ್ಟ್, ಆಮೇಲೆ ನೀರು ಕುಡಿತೀನ ಅಮ್ಮ ಅಂತ ಕೇಸಿಂದ ಅವ್ನ ಕಾಯಿ ನೀರು ಅಂದ್ ಭಾಳ ಇಷ್ಟ. ಹಂಗಾಗಿ ನಾ ಪೂಜೆ ಮುಗಿತನ ಪೂಜೆ ಸ್ಟಾರ್ಟ್ ಮಾಡ್ದೆ ಕೇಳಾಕತ್ತಿದ್ದೆ ನಮ್ಮಮ್ಮ, ನೀ ಕಾಯಿ ಯಾವಾಗ ಹೊಡಿತೀಯಮ್ಮ, ಕಾಯಿ ನಾನೇ ಹೊಡಿತೀನಮ್ಮ ಅಂತ ಕಂಟಿನ್ಯೂ ಗಡ್ಡು ಬಿದ್ದ ನೋಡ್ರಿ. ಅವ್ ಕಾಯಿ ನೀರು ಕುಡಿಸೋ ಸಂಬಂಧ ಈ ಹುಡುಗ ಇಷ್ಟಿದನ ಪೂಜೆ ಮಾಡ್ದ ನನಗೆ ಬಿಟ್ಟೇ ಇಲ್ರಿ, ಅಷ್ಟು ಕಾಡಾಕತ್ತದ. ಅಮ್ಮ ಕಾಯಿ ಹೊಡಿಯಮ್ಮ, ಜಲ್ದಿ ಕಾಯಿ ಹೊಡಿಬೇಕಮ್ಮ, ಹಂಗಮ್ಮ ಹಿಂಗಮ್ಮ ಅಂಥೇಳಿ. ಫೈನಲ್ ನೋಡ್ರಿ ಎಲ್ಲ ಪೂಜೆ ಮುಗೀತು. ಕಾಯಿ ನೋಡಿದೆ, ಏನು ಎಡಿನೂ ಹಿಡ್ದೀನಿ ನೋಡ್ರಿ ಹೆಂಗಾಗೈತೆ ಪೂಜೆ. ಅವನೇ ವಿಡಿಯೋ ಮಾಡತ್ತ ನೋಡ್ರಿ, ಚಿನ್ನುನೇ ವಿಡಿಯೋ ಮಾಡತ್ತಾನ. ಇದು ಅವನ ಕೈಯಾಗೆ ಐತಿ ಫೋನ್, ಅದಕ್ಕೆ ಕೆಳಗೆ ಅರ್ಧ ಕ್ಯಾಮ್ರಾ ಮುಂದೆ ಕೈ ಹಿಡಿದು ಅರ್ಧ ಮುರ್ಧ ಅರ್ಧ ಮುರ್ಧ ವಿಡಿಯೋ ಮಾಡ ನೋಡ್ರಿ. ನಾವು ಒಡೆ ಹಿಡಿಯಾಕತ್ರು ಬಿಡಂಗಿಲ್ಲಮ್ಮ, ನಾ ಹೊಡಿತೀನಮ್ಮ, ನಾ ಹಿಡಿತೀನಮ್ಮ ಅಂತ ಈಗ ಅವ್ನ ಕಾಯಿ ನೀರು ಕೊಡಂಬರಿ ಫಸ್ಟ್. ಈಗ ನೋಡ್ರಿ ಎಷ್ಟೊತ್ತನ ಲಕ್ಷ್ಮೀ ಪೂಜಾ ಮುಗೀತು. ಈಗ ಹೊರಗಡೆ ಹಾಲು ಬರಕ ರೆಡಿ ಹಾಕಿ ನೋಡ್ರಿ, ಸೀರೆ ಉಟ್ಕೊಂಡು ರೆಡಿ ಆಗ್ಬೇಕಂತ ಬರ್ರಿ ಸಾರಿ ಉಟ್ಕೊಂಬಂತ. ಈಗ ನೋಡ್ರಿ ಹಾಲು ಎರಕ್ ಹೋಗಕ್ ಹೊರಗೆ ನಾಗಪ್ಪಗ ಸಾರಿ ಉಟ್ಕೊಂಡು ರೆಡಿ ಆಗಿ ನೋಡ್ರಿ. ಸಿಂಪಲ್ ಆಗಿ ಇದೊಂದು ಹೇರ್ ಸ್ಟೈಲ್ ಮಾಡ್ಕೊಂಡು, ಯಾಕಂದ್ರೆ ಈಜಿ ಆಗತ್ತೆ ನೋಡ್ರಿ ಇದು ಪಟ್ ಪಟ್ ಮಾಡ್ಕೊಳಕ. ಸಾರಿ ನೋಡ್ರಿ ಹೆಂಗಾಗ್ಯದ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಆ್ಯಕ್ಚುಲಿ ಅಷ್ಟು ಪರ್ಫೆಕ್ಟಾಗಿ ಸಾರಿ ಉಟ್ಕೊಳಕ್ ಬರಲ್ಲ, ಯಾಕಂದ್ರೆ ಜಾಸ್ತಿ ಉಟ್ಕೊಳಂಗಿಲ್ಲ ನೋಡ್ರಿ. ಹಿಂಗೆ ಹಬ್ಬ ಹರಿದಿನ ಬಂದಾಗ ಅಷ್ಟೇ ಉಟ್ಕೋತೀನಿ, ಇಲ್ಲಿಕ ಮುತ್ತ ತನಕ, ಇಲ್ಲಿಕ ದೀಪಾವಳಿಗೆ ಒಮ್ಮೆ ಉಟ್ಕೋತೀನಿ ನೋಡ್ರಿ. ನೋಡ್ರಿ ಯಾವ ಥರ ಆಗ್ಯದ, ಸಿಂಪಲ್ ಆಗಿ ಉಟ್ಕೊಂಡೀನಿ. ಬರ್ರಿ ನಾಗಪ್ಪಗೆ ಹಾಲು ಎರಕ್ಕೆ ಹೋಗುಮಂತ. ಈ ಕೆಳಗೆಲ್ಲ ಎಡಿದು ರೆಡಿ ಮಾಡಿಟ್ರೆ, ಇಲ್ಲಿ ದೇವ್ರು ರೆಡಿನೂ ಆಯಿತು, ಪೂಜಾನೂ ಆಯಿತು. ನೆಕ್ಸ್ಟ್ ಈಗೆಲ್ಲ ನಮ್ಮ ನೆಗೆಡಿದ್ರೆಲ್ಲ ಕೂಡಿ ಹಾಲು ಎರಕ ಹೊಂಟಿವಿ, ಬರ್ರಿ ಹೋಗುಮಂತ. ನೋಡ್ರಿ ಜ್ಯೋತಿ ಅಕ್ಕನೂ ರೆಡಿಯಾಗಿ ಬಂದ್ಲು ತಿರುಗಿ, ಆಕಿನೂ ದೇವ್ರಿಗೆ ಆರತಿ ಮಾಡತ್ತಾಳ ನೋಡ್ರಿ. ಈಗ ಕಡ್ಬಾದೆಲ್ಲ ಮಾಡಿದ್ರಿ.
ಹ್ಮ್.
ಬರ್ರಿ ನಾವು ಈಗ ದೇವ್ರಿಗಿಟ್ಟು ಆರತಿ ಮಾಡಿ ನೆಕ್ಸ್ಟ್ ಹೊಕ್ಕಿ ನೋಡ್ರಿ. ಆರತಿ ಮಾಡು. ಈಗ ನೋಡ್ರಿ ಹಾಲು ಎರಕ್ಕೆಲ್ಲ ಎಡಿ ಅದೆಲ್ಲ ರೆಡಿ ಮಾಡ್ಕೊಡಿ ನೋಡ್ರಿ. ಎಡಿಗೆ ಏನು ತೊಗೊಂಡಿರ್ತೀವಿ, ಹೂವು, ಕುಂಕುಮ, ಅರ್ಶಿನ, ಹಾಲು ಆಮೇಲೆಲ್ಲ ತೊಗೊಂಡು ಹೊಂಟಿವಿ. ಈ ಥರ ಬಟ್ಲೊಳಗೆ ಬೆಲ್ಲ ಹಾಕ್ಕೊಂಡು ಹೋಗ್ತೀವಿ ನೋಡ್ರಿ. ನಮ್ಮ ಹೆಣ್ಮಗಳದ್ ರೆಡಿ ಆಗ್ಯಾರ ನೋಡೋಂಬರ್ರಿ ಈಗ. ನೋಡ್ರಿ ಲಕ್ಷ್ಮೀನೂ ರೆಡಿ ಆಗ್ಯಾಳ.
ಸಹಿತ ಅಕ್ಕ. ಇಲ್ಲಿ ನೋಡ್ರಿ, ಈಚೆ ಕಡೆ ಇಷ್ಟು ನಮ್ಮ ಹೆಣ್ಮಗಳ ಮನ್ಯಾಗ ಪೂಜೆ ಮಾಡ್ಯಾರ ಅಂತ ಹೇಳಿದ್ನಲ್ಲ, ಅವರು ನೋಡ್ರಿ ಚಂದ ಮಾಡ್ಯಾರ ಪೂಜಾ ಪೂರ ಅವ್ರದ್ದು ಮುಗ್ದೈತಿ. ನಾವು ಆಚೆ ಕಡೆ ಮಾಡಿದ್ವಿ, ಅವ್ರು ಈಚೆ ಕಡೆ ಮಾಡ್ಯಾರ ನೋಡ್ರಿ. ಈಗ ಇಲ್ಲಿಷ್ಟು ಪೂಜಾ ಮಾಡಿ ನೆಕ್ಸ್ಟ್ ಇಲ್ಲಿ ಮಂಗಳಾರತಿ ಮಾಡ್ತೀವಿ ನೋಡ್ರಿ. ಈಗ ಕಾಕಾರು ಮಂಗಳಾರತಿ ಮಾಡ್ತಾರೆ, ಅವ್ರು ಭಾಳ ಚಂದ ಮಾಡ್ತಾರೆ ನೋಡ್ರಿ ಮಂಗಳಾರತಿ, ಹಾಗಾಗಿ ಅವರೇ ಇದು ಮಾಡ್ತಾರೆ. ಇಲ್ಲಿ ನಾ ಇಷ್ಟು ಆರತಿ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಮಂಗಳಾರತಿ ಮುಗಿಸ್ಕೊಂಡು ಅಲ್ಲಿ ಗಣಪತಿ ಗುಡಿಗೆ ಇಷ್ಟು ಹೋಗಿ ನಾಗಪ್ಪಗೆ ಹಾಲು ಎರಿಬೇಕು ನೋಡ್ರಿ. ಬರೀ ಮಂಗಳಾರತಿ ಮಾಡು ಮತ್ತೆ.
ಬಡವನ ಬಳಕೋತ ಬನ್ನಿರೆಲ್ಲಾರೋ, ಆರ್ತಿ ತಂದಿರೆಲ್ಲಾರೋ, ನಮ್ಮ ಶ್ರೀ ವೀರಭದ್ರಾಗ ಬೆಳಗಿರೆಲ್ಲಾರೋ. ಮಂಗಳದಾರೋತಿ ನೀರದಯ್ಯಾಗ ನಮ್ಮ ಸಾರದಯ್ಯಾಗ ಪ್ರಭು ಕಂಗಳಲ್ಲೇ ಹುಟ್ಟಿದಂತ ವೀರಭದ್ರಗ ಸರ್ಪಭೂಷಣ ಗೌರಿ ಹರ ನೀರೇ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೇ.
ಶಿವನ
ದೇವ
ದುರ್ಗೇಶಾಗ ದೇವ ಮಹೇಶಾಗ ದೇವ ದುರ್ಗೇಶಾಗ ದೇವ ಮಹೇಶ ದೇವ ದೇವತೆಗಳು ಬೆಳಗಿರೆ ಗಂಗಾಧರ ನೀರೇ,
ಕರ್ಪೂರ ಜ್ಯೋತಿ ಬೆಳಗಿರೆ ನೀರೇ. ಮಂಗಳದಾರುತಿ ನೀರದಯ್ಯಾಗ ನಮ್ಮ ಸಾರದಯ್ಯಾಗ
ಶಿವನ ಪ್ರಭು ಕಂಗಳಲ್ಲೇ
ಶಿವನ ಪ್ರಭು ಕಂಗಳಲ್ಲೇ ಹುಟ್ಟಿದಂತ ವೀರಭದ್ರಗ ಸರ್ಪಭೂಷಣ ಗೌರಿ ಹಾರ ನೀರೇ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೇ. ರಾಜಶಂಕರನಿಗೆ ರಾಜದ ರಾಜಗೆ ರಾಜದ ಜಗವೆಲ್ಲ ಬೆಳಗಿರೆ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೇ. ಮಂಗಳದಾರುತಿ ನೀರದಯ್ಯಾಗ ನಮ್ಮ ಸಾರದಯ್ಯಾಗ
ಶಿವನ ಪ್ರಭು ಕಂಗಳಲ್ಲೇ
ಹುಟ್ಟಿದಂತ ವೀರಭದ್ರಗ ದೇವ ದುರ್ಗೇಶಾಗ ದೇವ ಮಹೇಶಾಗ ದೇವ ದುರ್ಗೇಶಾಗ ದೇವ ಮಹೇಶಾಗ ದೇವ ದೇವತೆಗಳು ಬೆಳಗೀರೆ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗೀರೆ ನೀರೇ. ಮಂಗಳದಾರುತಿ ನೀರದಯ್ಯಾಗ ನಮ್ಮ ಸಾರದಯ್ಯಾಗ ಶಿವನ ಪ್ರಭು ಕಂಗಳಲ್ಲೇ ಹುಟ್ಟಿದಂತ ವೀರಭದ್ರಗ ಗಂಗಮ್ಮ ಗವರಮ್ಮ ಅಕ್ಕನಗಮ್ಮ ತಂಗಿ ಚಿಕ್ಕರಗಮ್ಮ ಶಿವನ ಕಂಗಳಲ್ಲೇ ಶಿವನ ಕಂಗಳಲ್ಲೇ ಬೆಳಗುವಂತ ವೀರಭದ್ರಗ ಸರ್ಪಭೂಷಣ ಗೌರಿ ಹರ ನೀರೇ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗಿರೆ ನೀರೇ. ಕರ್ಪೂರ
ಆರತಿ ಬೆಳಗಿರೆ ಕಾರುಣ್ಯ
ದೇವಗೆ.
ನೀಲಕಂದರ ನಿಜಮ ಗೋಚರ ಬಾಲಚಂದ್ರ ಭರಣಗೆ ಹಾಲಿಗೊಲಿದನು ಲೋಲ ಸವಿದನು
ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ವಾರಿಜೋತ್ಸವ ಶಿರವಾರಿದನು ವಾರ ರಮಾರಾಯಗೆ. ದೂರ ದುರಿತವ ದೂರ ಮಾಡುವ ಶೂಲ
ಸನ್ಮುಖ ರಾಯಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ಶರಣು ಜನಕ್ಕೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ.
ದೇವಗೆ.
ಧರಿಯೊಳಗಿತವಾಗಿ ಪುರನ ಸಿದ್ಧರಾಯಗೆ.
ಮೆರೆಯುವ ಸಿದ್ಧರಾಯಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಓಂ ಬ್ರಹ್ಮಾನಂದಂ ಕೇವಲಂ ಕುಶಲಂ ಜ್ಞಾನಂ ದ್ವಂದ್ವಾತೀತಂ
ಏಕಂ ನಿತ್ಯಂ ನಿಜೋರ ಸರ್ವರಾ ಸಾಕ್ಷೀಭೂತಂ ಭಾವಾತೀತಂ ತಸ್ಮೈ
ಶ್ರೀ ಗುರುವೇ ನಮಃ. ಓಂ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಓಂ ಶ್ರೀ ಭದ್ರಿಕಾಳಿಕಾ ತಾಯಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಮಹಾಲಕ್ಷ್ಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ನಾಗೇಶ್ವರ ಮಹಾರಾಜ್ ಕಿ ಜೈ. ಓಂ ಶ್ರೀ
ನೋಡ್ರಿ, ಗುಡಿಗೆ ಹೊಂಟೀವ್ರಿ, ಗುಡಿಗೆ ಹೊಂಟೀವ್ರಿ.
ಈಗ ನೋಡ್ರಿ, ಎಲ್ಲರೂ ಕೂಡಿ ಗುಡಿಗೆ ಬಂದ್ವಿ. ಆದ್ರೆ ಇಲ್ಲಿ ಬಂದ ಮ್ಯಾಗ ನೋಡಿದ್ವಿ ರೀ, ಫುಲ್ ಜನ ಬ- ಜಾಸ್ತಿ ಇದ್ರು. ಆ್ಯಕ್ಚುಲಿ ನಾವು ಅನ್ಕೊಂಡಿದ್ವಿ ಮಧ್ಯಾಹ್ನ ನೋಡ್ರಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು, ಇಷ್ಟೊತ್ತಿಗೆ ಎಲ್ಲರೂ ಹಾಲು ಎರೆದು ಹೋಗಿರ್ಬೋದು, ನಮ್ಮದೇ ಲೇಟ್ ಆಗ್ಯದ ಅಂತ ಅನ್ಕೊಂಡ್ವಿ. ಬಟ್ ಇಲ್ಲೆಲ್ಲ ಜನ ಭಾಳ ಅದಾರ ನೋಡ್ರಿ, ಅದಕ್ಕೆ ನಾವು ವೇಟ್ ಮಾಡಾಕತ್ತೀವಿ ನೋಡ್ರಿ. ನಾ ಇಷ್ಟು ಜನ ಅದಾರ, ನಾವು ಬರೋಕಿನ ಮುಂಚೆನೇ ಇಷ್ಟು ಜನ ಬಂದಿದ್ರು. ಹಾಗಾಗಿ ಈ ಕಡೆ ಇಲ್ಲೇ ಗಣಪತಿ ಗುಡಿ ಹತ್ರ ನಿಂತು ವೇಟ್ ಮಾಡಾಕತ್ತಿದ್ವಿ. ಬರ್ರಿ, ಈಗ ಎರಡು ಗಂಟೆ ಡ್ಯೂಟಿಗೆ ಹೋಗ್ಬೇಕು, ಇನ್ನು ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ.
One hour later.
ಈಗ ನೋಡ್ರಿ, ತಿರುಗಿ ಒಂದೂವರೆ ಆಯಿತು, ಇನ್ನೂ ಪಾಳೆ ಬಂದಿಲ್ಲ. ನಾವು ಇಲ್ಲೇ ವೇಟ್ ಮಾಡಾಕತ್ತೀವಿ. ಇನ್ನು ಸಮೀಪ ಈಗ ಸ್ವಲ್ಪ ಪಾಳೆ ಬಂತು ನೋಡಿ, ಇನ್ನೊಂದು ಎರಡು ಮೂರು ಜನ ಆಗ ನಮ್ದೇ ಐತಿ. ಬರ್ರಿ, ಪಟ್ ಪಟ್ ಪೂಜೆ ಮಾಡಿ ಹೋಗ್ಬೇಕು ನಾ ಡ್ಯೂಟಿಗೆ.
Later.
ನೋಡ್ರಿ, ಫೈನಲಿ ನಮ್ಮ ಪಾಳೆ ಬಂತು ಈಗ. ಈಗ ಫಸ್ಟ್ ನಮ್ಮ ಹೆಣ್ಮಗಳು ಮತ್ತು ಹೆಣ್ಮಗಳ ಮಗಳು ಮಾಡಾಕತ್ತಾರ ನೋಡ್ರಿ. ಅವ್ರದ್ದಾಗನ ನೆಕ್ಸ್ಟು ನಾವು ಹಾಲು ಎರೆದ್ಬಿಟ್ಟು ಹೋಗ್ಬೇಕು ನೋಡ್ರಿ. ಎರಡು ಗಂಟೆ ಆಗೇ ಬಿಡ್ತು, ಫೈನಲಿ ಎರಡು ಗಂಟೆ ಆಯಿತು. ಈಗೆಲ್ಲ ಹಾಲು ಎರೆದು ಹೋಗ್ಬೇಕಾದ್ರೆ ಎರಡೂವರೆ ಆಗೇ ಬಿಡ್ತೈತಿ. ಬರೀ ಈಗ ಅವ್ರದ್ದು ಇಷ್ಟ ಆಗನ ಪಟ್ ಪಟ್ ನಾವಿಷ್ಟು ಈಗ ಸವಿತಾಕ್ಕ ಆಮೇಲೆ ನಮ್ಮ ಭಾಗ್ಯ ಕೂಡಿ ಹಾಲು ಎರಾತಾರ. ಅವ್ರು ಮುಗೀತು ನೋಡ್ರಿ. ಈಗ ನಾನು, ಜ್ಯೋತಿ ಅಕ್ಕ, ಆಮೇಲೆ ಚಿನ್ನು ಮತ್ತೆಲ್ಲರೂ ಕೂಡಿ ಈ ಸದ ಹಾಲು ಏರಾಕತ್ತೀವಿ ನಾವು ನಾಲ್ಕು ಜನ. ಬರ್ರಿ ಪಟ್ ಪಟ್ ನಾವು ನಾಗಪ್ಪಗೆ ಹಾಲು ಎರ. ನಿನ್ನೆ ಒಳಗೆ ಎರ್ದೇವು ಒಳಗಿನ ನಾಗಪ್ಪಗೆ, ಇವತ್ತು ಹೊರಗಿನ ನಾಗಪ್ಪಗೆ ಏರಾತೀವಿ.
ದೇವ್ರ ಪಾಲ್, ದಿನ ಪಾಲ್, ನಾಗಪ್ಪನ ಪಾಲ್, ಹಿರಿಯರ್ ಪಾಲ್, ಅಣ್ಣನ್ ಪಾಲ್, ತಮ್ಮನ್ ಪಾಲ್, ಅಂದ್ರು ಸೋಟ್ ಎಲ್ಲೋಯ್ತಾನ ನೋಡೋದು. ಏ ನೀರ್ ಹಾಕ್ಯಾರಿದ್ರೆ ಹಾಕುನೇನು? ಹ್ಮ್ ದೇವ್ರ ಪಾಲ್, ದಿಂಡರ್ ಪಾಲ್, ಗುರುವಿನ ಪಾಲ್, ಹಿರಿಯರ್ ಪಾಲ್, ಅಣ್ಣನ್ ಪಾಲ್, ತಮ್ಮನ್ ಪಾಲ್, ಅಕ್ಕನ್ ಪಾಲ್, ನಾಗಪ್ಪನ್ ಪಾಲ್.
ಈಗ ನೋಡ್ರಿ, ನಾವೆಲ್ಲರೂ ಕೂಡ ಹಾಲು ಎರೆದ್ವಿ. ಹಾಲು ಎರೆದ್ಬಿಟ್ಟು ಎಡಿ ಅದು ಕೊಡಾತೀವಿ. ಎಡಿ ಕೊಟ್ಬಿಟ್ಟು ಇಲ್ಲಿ ನೋಡ್ರಿ, ನೆಕ್ಸ್ಟ್ ಇಲ್ಲಿ ಕಾಯಿ ಹೊಡ್ಕೊಂಡ್ವಿ. ಕಾಯಿ ಹೊಡ್ಕೊಂಡು ಇಲ್ಲಿ ಗಣಪತಿ ಗುಡಿಗೆ ಅದು ಬಂದ್ವಿ ನೋಡ್ರಿ. ಇಲ್ಲಿಷ್ಟು ನಮಸ್ಕಾರ ಹೊಡಾಕ ಬರ್ರಿ. ಇಲ್ಲಿಷ್ಟು ನಮಸ್ಕಾರ ಮಾಡಿಬಿಟ್ಟು ಹೋಗು ಮತ್ತೆ ಈಗ ಮನೆಗೆ. ಸಹನಾ, ಸಹನಾ, ಹಾ, ಸಹನಾ ಅಕ್ಕ, ಸುಚಿತಾ ಅಕ್ಕ. ನೋಡ್ರಿ, ಈಗ ಹೋಗಿ ಇಷ್ಟೊತ್ತನ ಪಾಳೆ ಹಚ್ಚಿ ಒಂದು ಹನ್ನೆರಡುವರೆ ಹೋಗ್ಯಾವ ನೋಡ್ರಿ. ಎರಡೂವರೆ ಆಯ್ತು ತಿರುಗಿ. ನನ್ನ ಡ್ಯೂಟಿ ಟೈಮ್ ಆಗ್ಯದ. ಬರೀ ಪಟ್ ಪಟ್ ರೆಡಿ ಆಗಿ ಡ್ಯೂಟಿಗೆ ಹೋಗ್ತೀನಿ. ಈಗ ಆಲ್ರೆಡಿ ಭಾಳ ಟೈಮ್ ಆಗ್ಬಿಟ್ಟೈತಿ ಈಗ. ಈಗ ನೋಡ್ರಿ, ಪಟ್ ಪಟ್ ರೆಡಿ ಆಗಿನಿ. ಒಂದು ಕಪ್ ಚಾ ಕುಡ್ದೆ, ಯಾಕಂದ್ರೆ ಮುಂಜಾನೆ ಚಾ ಕುಡಿದ್ರೆ ನೆನಪಾಗಿದ್ದಿಲ್ಲ. ಬರೀ ಪಟ್ ಪಟ್ ಟೈಮ್ ಆಗೈತೆ, ಹೋಗುಮ್ ಡ್ಯೂಟಿಗೆ. ಈಗ ನೋಡ್ರಿ, ಡ್ಯೂಟಿಗೆ ಬಂದೆ. ಪೇಷಂಟ್ ಅಂತೂ ಕಮ್ಮಿ ಅದಾವ ನೋಡ್ರಿ, ಅಷ್ಟೇನು ಪೇಷಂಟ್ ಇಲ್ಲ. ಹೇಳ್ರಿ, ಎಲ್ಲರಿಗೂ ವಿಶ್ ಮಾಡ್ರಿ. ಮೇಡಮ್ ನೋಡ್ರಿ, ಫುಲ್ ಜೋರಾಗಿ ಬಂದಾರ.
Six hours later.
ನೋಡ್ರಿ, ಡ್ಯೂಟಿಯಿಂದ ಬಂದೆ. ಟೈಮ್ ನೋಡ್ರಿ ಒಂಬತ್ತು ಗಂಟೆಗೆ. ಇನ್ನೂ ಬಟ್ಟೆ ತೊಳಿಬೇಕು. ಮಧ್ಯಾಹ್ನ ಪೂಜೆ ಗೀಜೆ ಮಾಡಿ ಲೇಟ್ ಆಯ್ತು ನೋಡ್ರಿ, ಹಂಗೆ ಹೋಗಿದ್ದೆ. ಇನ್ನು ಹೋಮ್ವರ್ಕ್ ಮಾಡಕತ್ತಾನ. ಈಗ ಹೋಗಿ ಪಟ್ ಪಟ್ ಹೋಗಿ ಬಟ್ಟೆ ತೊಳ್ಕೊಂಬರ್ತೀನಿ ನೋಡ್ರಿ. ಯಾಕಂದ್ರೆ ಚಿ ದಿವ್ಯಾನು ಇಲ್ಲೆಲ್ಲ, ದಿವ್ಯಾ ಇದೆ, ದಿವ್ಯಾ ತೊಳಿತಿದ್ಲು.
One hour later.
ಈಗ ನೋಡ್ರಿ, ನಮ್ಮ ಮನೆಯವರು ಮೆಸ್ಸಿಂದ ಬಂದರು. ಇವತ್ತು ಉಪವಾಸ ಅಂತ ಅಂದೆಲ್ಲ ಸಾಬುದಾನಿ ಮಾಡ್- ನೋಡ್ರಿ, ಇಲ್ಲಿ ಮೆಸ್ನಾಗಿಂದ ಮಾಡ್ಕೊಂಬಂದಾರ ಸಾಬುದಾನಿ. ಈಗ ಅವರು ಊಟ ಮಾಡ್ತಾರ, ನಾನು ಸಾಬುದಾನಿ ತಿನ್ನಿ. ಬರ್ರಿ, ಎಲ್ಲರೂ ಸಾಬುದಾನಿ ತಿನ್ನು. ಮತ್ತು ಊಟದ ಬದ್ಲು ಇವತ್ತು ನೀರಾಗಿತ್ತಲ್ಲ, ಮತ್ತು ನಾಳೆ ಆ್ಯಸ್ ಯೂಸಲ್ ಒಪ್ಪತ್ತು ನೋಡ್ರಿ. ಇವತ್ತೊಂದಿನ ಸಾಬುದಾನಿ ತಿಂತೀನಿ. ಬರೀ ತಿಂದು ಮುಖ ತಗೊಂಡು ಫ್ರೆಶ್ ಅಪ್ ಆಗಿನಿ. ಈಗ ಊಟ ಸಾಬುದಾನಿ ತಿನ್ನು. ಮತ್ತು ನೋಡ್ರಿ, ಸಾಬುದಾನಿ ತಿಂದ. ಸಾಬುದಾನಿ ತಿಂದು ಮ್ಯಾಗ ಸ್ವಲ್ಪ ಚಹಾ ಕುಡಿಬೇಕತ್ತೆ. ಚಹಾ ಕಿಟ್ಟಿ ನೋಡಿ, ಕುದೈತೆ ಆಲ್ಮೋಸ್ಟ್ ಅಲ್ಲ. ಬರ್ರಿ, ಎಲ್ಲರೂ ಚಹಾ ಕುಡಿಮು. ಇವತ್ತು ನೋಡಿ ಇಲ್ಲಿಗೆ ಏನು ಮಾಡ್ತಾರೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye.